ಅದೇ ರೀತಿಯಾಗಿ ಬುಡಗಜಂಗಮ ಅಲೆಮಾರಿ ಮುಖಂಡರಾದ ಚಿನ್ನಪ್ಪ ಅವರು ಸಿದ್ದಾಪುರ್ ಇವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರ ಜೊತೆಯಲ್ಲಿ ಕೂಡ ಮಾತಾಡೋಣ. ಹಿರಿಯರೇ, ತಮ್ಮ ಒಂದು ವೇಷಭೂಷಣಗಳ ಜೊತೆಗೆ ಈ ದೇಶದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿದ್ರಿ ಬಹಳ ವರ್ಷ ಮುಂದೆ, ಅಂದ್ರೆ 12ನೇ ಶತಮಾನದ ಹಿಂದೆ, ಅದಕ್ಕೂ ಪೂರ್ವವಾಗಿ. ಆವಾಗ ರಾಮಾಯಣ ಮಹಾಭಾರತ ಯಾರು ಓದ್ತಿರ್ಲಿಲ್ಲ. ಆದ್ರೆ ಅಕಸ್ಮಾತ್ ಯಾರು ಓದಿದ್ರೆ ಬ್ರಾಹ್ಮಣರ ಮನೆಯಲ್ಲೋ ಗೌಡ್ರ ಮನೆಯಲ್ಲೋ ಓದ್ತಿದ್ರೆ ಅವ್ರ ಮನೆಯಲ್ಲಿ ಮಾತ್ರ ಹೇಳ್ಕೊಳ್ತಿದ್ರು. ಅದು ಬಿಟ್ರೆ ಇಡೀ ಜಗತ್ತಿಗೆ ಊರೂರಿಗೆ ರಾಮ ಅಂದ್ರೆ ಯಾವ ರೀತಿ ಇರ್ತಾನೆ, ರಾವಣ ಅಂದ್ರೆ ಯಾವ ರೀತಿ ಇರ್ತಾನೆ, ಅವನ ವಿಚಾರಗಳನ್ನು ಇವನ ವಿಚಾರಗಳನ್ನು, ಯಾವ ದಾರಿಯಲ್ಲಿ ಹೋದ್ರೆ ತಮ್ಮ ಜೀವನ ಹೇಗೆ ಸುಗಮವಾಗುತ್ತೆ ಅನ್ನೋ ಒಂದು ತಮ್ಮ ಒಂದು ಕಲೆಯನ್ನು ಬಳಸಿ ಈ ದೇಶದ ಸಂಸ್ಕೃತಿಯನ್ನು ಉಳಿಸಿದಿರಿ. ಇಂಥ ಒಂದು ಜನಗಳಿಗೆ ನಿಮ್ಮ ಒಂದು ಭಿಕ್ಷಾಟನೆ ಕಾಯ್ದೆ ತಂದು ಭಿಕ್ಷಾಟನೆ ಕಸ್ಕೊಂಡ್ರು, ನಂತರ ವನ್ಯಜೀವಿ ಕಾಯ್ದೆ ತಂದು ಅದನ್ನು ಕಸ್ಕೊಂಡ್ರು, ತದನಂತರ ಈಗ ಮೀಸಲಾತಿ ಕಸ್ಕೊಂಡು ತಮ್ಮನ್ನು ರೋಡಿಗೆ ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ತಾವು ಏನ್ ಹೇಳಿ ಇಚ್ಛಿಸ್ತೀರಿ?
ಈಗ ನಮ್ಮ ತಾತ ತಾತನವರು ಇದೇ ವೃತ್ತಿಯಲ್ಲಿ ಬಂದವರೇ, ಹುಟ್ಟು ಕಲಾವಿದರು ನಾವು, ಹಗಲು ವೇಷಗಾರರು. ವೃತ್ತಿಯಲ್ಲಿ ವೇಷ ರಾಮಾಯಣದಲ್ಲಿ ಮಾಡ್ತಿದ್ವಿ, ಮಹಾಭಾರತದಲ್ಲಿ ಮಾಡ್ತಿದ್ವಿ. ಯಾವುದಂದ್ರೆ ನಮಗೆ 31 ವೇಷ, ಸಾಧುರು ಹಿಡ್ಕೊಂಡು, ಪೊಲೀಸರು ಹಿಡ್ಕೊಂಡು, ಬೇಡ್ರ ಕನ್ನಪ್ಪ ಹಿಡ್ಕೊಂಡು, ಲಮಣೆ ವೇಷ ಹಿಡ್ಕೊಂಡು, ಕುಡದಾಸಪ್ಪನ ವೇಷ ಹಿಡ್ಕೊಂಡು, ಸ್ವಾಮಿಯರಿ ವೇಷ ಹಿಡ್ಕೊಂಡು ಎಲ್ಲ ವೇಷಗಳು ಮಾಡ್ಕೊಂತ ಬಂದವರು ನಮಗೆ. ಈಗ ನಿರತವಾಗಿ ಈಗ ಏನೈತಿ, ಭಿಕ್ಷೆ ಕಾಯ್ದೆ ಬಂದಿದೆ. ಕಾಯ್ದೆ ಒಳಗೆ ಭಿಕ್ಷೆ ಬೇಡಬಾರ್ದು ಅಂತಂದ್ರೆ ಈಗ ನಮ್ಮ ಸಿದ್ದರಾಮಯ್ಯನವರು ನಮಗೆ 1% ಕೊಡ್ಲಿಲ್ಲಪ್ಪ ಅಂದ್ರೆ ಮತ್ತೆ ಭಿಕ್ಷೆ ಬೇಡಲಿಕ್ಕೆ ನಾವು ಶುರು ಮಾಡ್ತೀವಿ, ಮಾಡ್ತೀವಿ.
ಪ್ರಾರಂಭ
ಯಾಕೆ ಮಾಡ್ತೀವಿ ಅಂದ್ರೆ ನಮ್ಮದು ನ್ಯಾಯ ಗೆಲ್ಲುವವರೆಗೆ ನಮ್ಮ ಹೆಣ್ಮಕ್ಳು ಊರಲ್ಲಿ ಹೋಗ್ತಾರೆ, ನಾವು ಇಲ್ಲಿ ಬಂದು ಫ್ರೀಡಂ ಪಾರ್ಕ್ನಲ್ಲಿ ಕುಂದಿರ್ತೀವಿ.
ಮತ್ತೆ ಅವ್ರು ಏನಾರ ಕಾಯ್ದೆ ಅಡಿ ತಮ್ಮನ್ನ ಹಿಡ್ಕೊಂಡು ಹೋಗಿ ಹಾಕಿದ್ರೆ
ಹಿಡ್ಕೊಂಡೋದ್ರೆ ಇರ್ಲ, ಅಲ್ಲೇ ಊಟ ಹಾಕ್ತಾರಲ್ಲ ನಮಗೆ. ಜೀವನ ನಮ್ಮ ಹೆಂಡ್ರು ಮಕ್ಕಳು ಸಾಕಿದ್ರೆ ಸಾಕು, ನಮಗೆ ಜೀವನ ಹಾಕಿ ಊಟ ಮಾಡ್ತಾರೆ, ಒಂದು ಹೊತ್ತಿನ ಊಟ ಹಾಕಿದ್ರೆ ಸಾಕು, ರೆಡಿ, ಎಲ್ಲ ರೆಡಿ.
ಅದಕ್ಕೂ ರೆಡಿ.
ನಮ್ಮದು ಏನಂದ್ರೆ ನಮ್ಮದು ಈಗ ನಾಗಮೋಹನ್ ದಾಸ್ ಏನು ಮಾಡಿದ್ದಾನೆ ವರದಿಯ ಪ್ರಕಾರ ನಮ್ಮ ಮೀಸಲಾತಿ ನಮಗೆ ದೊರಕಿದ್ರೆ ನಾವು ಈ ಹೋರಾಟ ನಿಲ್ಲಿಸ್ತೀವಿ, ಇಲ್ಲಪ್ಪ ಅಂದ್ರೆ ಡಿಲ್ಲಿವರೆಗೆ ಹೋರಾಟ ನಮ್ಮದು, ಡಿಲ್ಲಿ ಹೋರಾಟ.
ಇಲ್ಲಿವರೆಗಾದ್ರೂ ಬರೋದಿಲ್ಲ,
ನಾವು ಕೋರ್ಟ್ ಮೆಟ್ಲು ಹತ್ತದೇ
ಹತ್ಲಿಕ್ಕೂ ರೆಡಿ.
ಕೋರ್ಟ್ ಮೆಟ್ಲು ಹತ್ತಲಿಕ್ಕೆ ರೆಡಿ ಇದೀವಿ, ನ್ಯಾಯ ಕೇಳಲಿಕ್ಕೆ ರೆಡಿ ಇದೀವಿ. ಏನೇ ಬರಲಿ ಒಗ್ಗಟ್ಟಾಗಿ ನಾವು 49 ಸಮುದಾಯದ ಹಿರಿಯರು, ಕಿರಿಯರು, ಪುರುಷರು, ಪುರುಷಿಯರು ಎಲ್ಲರೂ ಕೂಡಿಕೊಂಡು ಫ್ರೀಡಂ ಪಾರ್ಕಿನಲ್ಲಿ ಕುಂತು ಸಭೆ ಮಾಡಿಕೊಂಡು ಮುಂದಿನ ಮೆಟ್ಟಲ್ಲಿ ಇರ್ತೀವಿ ನಾವು.
ಈಗ ತಮ್ಮ ಒಂದು ಕ್ಷೇತ್ರದಲ್ಲಿ ಅಂದ್ರೆ ತಮ್ಮ ಊರಿನಲ್ಲಿ ಎಷ್ಟು ಜನರುಗಳಿದ್ದೀರಿ ತಾವು ಅಲೆಮಾರಿಗಳ? ತಮ್ಮ ಒಂದೇ ಸಮುದಾಯ ಅಲ್ಲ, ಇತರ ಸಮುದಾಯ ಎಲ್ಲ ಸೇರಿಸ್ಕೊಂಡ್ರೆ ಎಷ್ಟಾಗ್ಬೋದು?
ಈಗ ಅಲ್ಲಿ ಸುಡುಗಾಡಿಸಿದ್ರು, ಬುಡಗ ಜಂಗಮರು ಎಲ್ಲ ಕಲ್ತರು ಒಂದು 500 ಕುಟುಂಬದವರು ಇದೀವಿ.
ಮಿನಿಮಮ್ 500 ಕುಟುಂಬ. 500 ಕುಟುಂಬ ಅಂದ್ರೆ ಒಂದು 1500 2000 ಮತಗಳು.
500 ಕುಟುಂಬದವರು. 2000 ನಂಬರ್ಗಳು ಇದು.
ಅಷ್ಟು. ಅಲ್ಲಿ MLA ಯಾರು ಬರ್ತಾರೆ ತಮಗೆ?
ಎಮ್ ನಮ್ಮ ಶಿವರಾಜ್ ತಂಗಡಿಗರು.
ಶಿವರಾಜ್ ತಂಗಡಿ. ಈಗ ಕೆಲವರು ಹೇಳ್ತಾ ಇದ್ದಾರೆ, ಏನು ಮಾಡಿದ್ರು ಮೊದಲನೇದಾಗಿ ಶಿವರಾಜ್ ತಂಗಡಿ ಅವರೇ ನಮ್ಮನ್ನು ತಪ್ಪಿಸ್ತಿದ್ರು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅವರು ತಮ್ಮ ಕ್ಷೇತ್ರಕ್ಕೆ ಬಂದ್ರೆ ತಮ್ಮ ಅವ್ರನ್ನ ಯಾವ ರೀತಿ ಕೇಳ್ತೀರಿ?
ಹೌದ್ರಿ, ಈಗ ನಾವಂತ ನೋಡಿಲ್ಲಲ್ಲ ಕ್ಯಾಬಿನೆಟ್ ಒಳಗೆ ಏನ್ ಮಾಡಿದ್ರೆ ಮೋಸ ಅಂಬೋದು ಗೊತ್ತಿಲ್ಲ. ಶಿವರಾಜ್ ತಂಗಡಿ ಮಾಡ್ಯಾನು, ಎಚ್ ಮಹದೇವಪ್ಪ ಮಾಡ್ಯಾನು, ಮತ್ತೆ ಪರಮೇಶ್ವರ್ ಮಾಡ್ಯಾನು, ಮತ್ತೆ ಸಿದ್ದರಾಮಯ್ಯನ ಮಾಡ್ಯಾನು, ಮತ್ತೆ ಯಾರು ಮಾಡ್ಯಾನ ಅಂತ ನಮ್ಗೆ ಗೊತ್ತಿಲ್ಲ. ಮತ್ತೆ ಈಗ ನಾವೇನು ನೀವು ಹೇಳೋ ಮಾತಿಗೂ ಅಂತೀವಿ, ನಾವ್ ಹೇಳಿದ ಮಾತಿಗೆ ನಮ್ಮದು ಏನೈತೆ ಅಂತ ಮೀಸಲಾತಿ ಅಲೆಮಾರಿ 59 ಸಮುದಾಯದ ಮೀಸಲಾತಿ ಕೊಟ್ಟರೆ ಸರಿ, ಇಲ್ಲಿದ್ರೆ ನಾಳೆ ನಾವು ಭಿಕ್ಷೆ ಬೇಡಿಕೆ ಅಂತ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ನಡೆಸ್ತೀವಿ.
ಒಳ್ಳೇದು, ಧನ್ಯವಾದ.
ಇದಕ್ಕೆಲ್ಲ ಸಿದ್ಧ.
ಈ ರೀತಿಯಾಗಿ ಬುಡಗಜಂಗಮ ಸಮಾಜದ ಹಿರಿಯರಿದ್ದಾರೆ, ಮಲ್ಲೇಶಪ್ಪ ಅಗ್ರಿ ಬೊಮ್ಮನಹಳ್ಳಿ ಅವ್ರ ಜೊತೆಯಲ್ಲಿ ಕೂಡ ಮಾತಾಡೋಣ. ಸಾಹೇಬ್ರೆ, ತಾವು ಎಲ್ಲೋ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಿದ್ರಿ ಗುಡಿಸಲಲ್ಲಿ, ಇದುವರೆಗೂ ತಮಗೆ ಒಳ್ಳೆ ಒಳ್ಳೆ ಮೀಸಲಾತಿ ಕೂಡ ಸಿಕ್ಕಿಲ್ಲ, ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೂಡ ಚೆನ್ನಾಗಿ ಸಿಕ್ಕಿಲ್ಲ ಅನ್ಕೊಂತೀನಿ. ಅಂತ ಸಮಯದಲ್ಲಿ ಈ ಮೀಸಲಾತಿ ಕಸಿದುಕೊಂಡಂಗೆ ಆಯ್ತು, ಇದು ಕಸಿದುಕೊಂಡು ಮತ್ತೆ ಬೀದಿಗೆ ತಂದು ಬಿಟ್ಟಿದ್ದಾರೆ ಈ ಸರ್ಕಾರ. ಅದಕ್ಕಾಗಿ ತಮ್ಮ ಒಂದು ಹೋರಾಟ ಯಾವ ರೀತಿ ಇರುತ್ತೆ, ಇದ್ರ ಬಗ್ಗೆ ತಾವು ಎರಡು ಮಾತಾಡ್ಬೇಕು.
ನೋಡಿ, ಕಲಾ ಚಾನೆಲ್ ಅವ್ರಿಗೆ ನಮಸ್ಕಾರಗಳು. ಈ ಹೋರಾಟ ಹೇಗಿರ್ತೈತಂದ್ರೆ, ಅಲೆಮಾರಿ ಜೀವನ ಹೇಗಿದೆ ಎಂಬುದು ಸರ್ಕಾರಕ್ಕೆ ಚೆನ್ನಾಗಿ ಗೊತ್ತಿತ್ತು. ಯಾರಿಗೆ? ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳವರಿಗೆ. ಅವರು ಹಿರಿಯ ರಾಜಕಾರಣಿಗಳು, ನಮ್ಮ ಬಡವರಿಗೆ ಯಾವುದಾದ್ರೂ ಒಂದು ದಾರಿ ತೋರಿಸ್ತಾರ, ಮಾರ್ಗ ತೋರಿಸ್ತಾರ. ಓದೋ ಮಕ್ಕಳಿಗಾಯ್ತು, ಆಮೇಲೆ ನಮ್ಮ ಅಲೆಮಾರಿ ಜನಗಳಿಗೆ ಟೆಂಟ್ನಲ್ಲಿ ಬದುಕೋರಿಗಾಯ್ತು, ಹಳ್ಳಹಳ್ಳಿ ಸುತ್ತಾರೋರಿಗಾಯ್ತು ಅಂತಾರೆ. ಅವ್ರ ಮೇಲೆ ನಮಗೆ ತುಂಬ ವಿಶ್ವಾಸವಿತ್ತು. ಯಾಕಂದ್ರೆ ಇವಾಗ ಸದ್ಯ ರಾಜಕಾರಣದಲ್ಲಿ ಅವರ ಇದು ಗ್ಯಾರಂಟಿ ಸಹ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಅಲೆಮಾರಿ ಮೇಲೆ ಸತಿಗೆ ಸ್ವಲ್ಪ ಕಾಳಜಿ ಅಂತ ನಮಗಿತ್ತು. ಆದರೆ ನಮ್ಮ ಆಸೆನ ಅವರು ನಿರಾಸೆ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ನಮ್ಮ ಜೀವನ ಹೆಂಗಾಗೈತೆ ಅಂದ್ರೆ, ಇವತ್ತು ಅಲೆಮಾರಿ ಜನ ಅಂತ ಕೇಳಿದ್ವಿ. ಇವತ್ತು ಫ್ರೀಡಂ ಪಾರ್ಕಿನಲ್ಲಿ 15,000 ಜನ ಬಂದು ಇಲ್ಲಿ ಸತ್ಯಾಗ್ರಹ ಮಳೆಗೆ ಗಾಳಿಗೆ ಅವ್ರ ಹೆಂಡ್ರು ಮಕ್ಕಳು ಚಿಕ್ಕ ಮಕ್ಕಳು ಮುದುಕರನ್ನೆಲ್ಲ ಬಿಟ್ಟು ಇಷ್ಟು ಹೋರಾಟ ಮಾಡಿದ್ರ ಸತಿಗೆ ಅವ್ರ ಮನಸ್ಸಿನಲ್ಲಿ ಕನಿಕರ ಬಂದಿಲ್ಲ ಅಂದ್ರೆ, ಇದು ಮುಂದೆ ನಮಗೆ ಸತಿಗೆ ಅವ್ರ ಮೇಲೆ ನಮಗೆ ವಿಶ್ವಾಸ ಎಲ್ಲ ಕಮ್ಮಿ ಆಗಿದೆ. ಅದಕ್ಕೋಸ್ಕರವಾಗಿ ಮತ್ತೆ ನಮ್ಮ ವೃತ್ತಿ ಏನಿದೆ ಅಂತಂದ್ರೆ, ನಮಗೆ ಯಾರು ಹಿಡಿಬಾರ್ದು, ಬೇಟಾಡಿ ನಾವು ಜೀವಗಳು ಹೊಡ್ಕೊಂಡು ತಿಂಬೋದು ಒಂದು. ಆಮೇಲೆ ಮನೆ ಮನೆಗೆ ಹೋಗಿ ನಾವಾಯ್ತು, ನಮ್ಮ ಹೆಣ್ಮಕ್ಳಾಯ್ತು, ನಮ್ಮ ಚಿಕ್ಕ ಮಕ್ಕಳಾಯ್ತು, ಹೋಗಿ ಬೇಡಿಕೆಂದು ನಮ್ಮ ಜೀವನ ಮಾಡ್ತೀವಿ. ಅದರಲ್ಲಿ ಏನಾನ ಹಿಡಿಯೋದು ಪಡೆಯೋದು ಅಂತಂದ್ರೆ ನಮ್ಮ ಕಾನೂನು ನಾವು ತೋರಿಸ್ತೀವಿ, ಅವ್ರ ಕಾನೂನು ಅವ್ರು ತೋರಿಸ್ಬೇಕಾಗ್ತದೆ.
ಅಂದ್ರೆ ಈಗ ವನ್ಯಜೀವಿ ಕಾಯ್ದೆ ಏನಿದೆ ಅದು ತಮ್ಮ ಎಲ್ಲ ಲಾಗು ಆಗಬಾರ್ದು.
ಆಗ್ಬಾರ್ದು.
ತದನಂತರ ಭಿಕ್ಷಾಟನ ಕಾಯ್ದೆ ಏನಿದೆ ಅದು ಲಾಗು ಆಗಬಾರ್ದು.
ಹೌದೌದು, ಇದನ್ನ ಮಾಡ್ಬೇಕು.
ಆಧಾರ ಮಾಡ್ರಿ ಒಂದು, ಇಲ್ಲ ಇದು ಮೀಸಲಾತಿ ಕೊಡ್ರಿ ಅಂತ ಹೇಳ್ತೀರಿ.
ಹೌದು, ಯಾಕಂದ್ರೆ ನಮಗೆ ನ್ಯಾಯ ಸಿಗ್ಲಿಲ್ಲ, ಮೀಸಲಾತಿ.
ಹೌದು,
ಇವಾಗ ಒಂದು ಹೈಕೋರ್ಟ್ ಜಡ್ಜ್ ಅಂದ್ರೆ ದೇವ್ರ ಸಮಾನ, ಅವ್ರು ಮಾತಾಡಿದ ಮಾತು ಯಾವತ್ತಿಗೂ ವಿಷಯ ಆಗೋದಿಲ್ಲ. ಅಂತ ನಾಗಮೋಹನ್ ದಾಸು ನಮಗೇನು ಜಾಸ್ತಿ ಪರ್ಸೆಂಟ್ ಕೊಟ್ಟಿಲ್ಲ, ಕೇವಲ 1% ಕೊಟ್ಟಾರ ಅಲೆಮಾರಿ ಜನಗಳಿಗೆ 49 ಸಮುದಾಯಕ್ಕೆ. ಅಂದ್ರೆ ಅವರು ಹೇಳಿದ ಮಾತು ಸರಿಗೆ ತೆಗ್ದಾಕಿ ನಮ್ಮನ್ನ ಅಲೆಮಾರಿ ಜನಗಳು ಎಷ್ಟು ತಿರಸ್ಕಾರ ಮಾಡ್ಯಾರಂದ್ರೆ ನಮ್ಮ ಜೀವನ ನಾವು ಮಾಡ್ಬೇಕಾಗತ್ತೆ ಸರ್. ಅದಕ್ಕೋಸ್ಕರವಾಗಿ ಈ ಹೋರಾಟ ನಿರಂತರವಾಗಿರುತ್ತದೆ. ಮತ್ತೆ ಅವರು ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ ಪ್ರಕಾರ ಹೈಕೋರ್ಟ್ಗೆ ಹೋಗಲಿಕ್ಕೆ ಸಿದ್ಧವಾಗಿದ್ವಿ, ಎಲ್ಲಿಗೆ ಹೋದ್ರ ಕತೆ ಸಿದ್ಧವಾಗಿದೆ. ಯಾಕಂದ್ರೆ ಇವತ್ತಿಗೆ ನಮ್ಮ ಮಕ್ಕಳು ಓದಿ ಡಿಪ್ಲೊಮ್, ಡಿಗ್ರಿ, ದೊಡ್ಡ ದೊಡ್ಡ ಗ್ರಾಜುಯೇಟ್ಗಳಾಗಿ 10 ರೂಪಾಯಿ ಸಾಮಾನು ಮಾರ್ಕೊಂತ ಜೀವನ ಮಾಡ್ತಾ ಇದ್ದಾರೆ. ಅವ್ರ ಮುಂದೆ ಭವಿಷ್ಯತ್ತು ಹೇಗೆ? ಅದಕ್ಕೋಸ್ಕರವಾಗಿ ಇವ್ರು ಯಾವ್ದಾನ ಒಂದು ಮೀಸಲಾತಿ ಕೊಟ್ರೆ ಅವ್ರಿಗೊಂದು ದಾರಿ ಸಿಗ್ತೈತೆ ಅಂತೇಳಿ ನಾವು ಆಸೆ ಇಟ್ಕೊತಿದ್ವಿ.
ನೋಡಿ ಮಾನ್ಯ ಮುಖ್ಯಮಂತ್ರಿಗಳೇ, ಅವ್ರ ಮಕ್ಕಳು ಡಿಪ್ಲೊಮ್ ಡಿಗ್ರಿ ಮಾಡಿದ್ದಾರೆ, ಆದರೆ ಅವ್ರಿಗೆ ಕೆಲಸ ಇಲ್ಲದೆ ಸಣ್ಣ ಸಣ್ಣ 10 ರೂಪಾಯಿ ಸಾಮಾನುಗಳು, ಸೂಜಿ, ಪಿನ್ನ, ಕಾಟ, ಪುಗ್ಗ ಇಂಥವು ಮಾರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಂತ ಒಂದು ಬಲಾಢ್ಯ ಸಮುದಾಯಗಳ ಜೊತೆಯಲ್ಲಿ ಮತ್ತೆ ಒಯ್ದು ಹಾಕಿದ್ರೆ ಇವ್ರಿಗೆ ಸಿಗುತ್ತಾ? ಅವರು ಡಿಗ್ರಿ ಓದ್ ತನಕ ಓದಿದ್ರು ಕೂಡ, ಅವರು ಶ್ರಮಿಸಿದ್ರು ಕೂಡ ಅವರಿಗೆ ಅನ್ಯಾಯ ಆಗಿ ಕಾಟ ಪಿನ್ನ ಪುಗ್ಗ ಮಾರ್ತಾ ಇದ್ದಾರೆ. ಇದೇನು ತಮ್ಮ ಕಣ್ಣಿಗೆ ಕಾಣೋದಿಲ್ವಾ ಮುಖ್ಯಮಂತ್ರಿಗಳೇ? ಇವ್ರ ಅಲೆಮಾರಿಗಳ ಜೀವನ ಅಲ್ವಾ? ಇವರು ಓಟು ಓಟ್ ಅಲ್ವಾ? ಇವರು ದೇಶದ ಪ್ರಜೆಗಳಲ್ವಾ? ಇವರು ಬಹಳಷ್ಟು ಜನ, ಬಹಳಷ್ಟು ಸೇವೆಗಳಿದೆ ಇವರು ಸಲ್ಲಿಸಿದ್ದು, ಬಹಳಷ್ಟು ವೈದ್ಯಕೀಯವಾಗಿ ಸೇವೆ ಸಲ್ಲಿಸಿದ್ದಾರೆ, ಧಾರ್ಮಿಕವಾಗಿ ಸೇವೆ ಸಲ್ಲಿಸಿದ್ದಾರೆ, ಬಹಳಷ್ಟು ಸೇವೆ ಇದೆ. ಆದ್ರೆ ಅದನ್ನು ಪರಿಗಣಿಸಿಲ್ಲ ತಾವು. ದಯಮಾಡಿ ಪರಿಗಣಿಸಬೇಕು. ನೋಡಿ, ಅವ್ರ ಮಕ್ಕಳು ಡಿಗ್ರಿ ಓದಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಗ್ರಾಜುಯೇಟ್ ಇದ್ದಾರೆ, ಅವರಿಗೆ ಇದುವರೆಗೂ ಯಾವುದೇ ತರಹದ ನೌಕರಿ ತಗೊಳ್ಳಿಕ್ಕಾಗಿಲ್ಲ. ಇವಾಗ ಕೂಡ ತಾವು ಅದೇ ಮಾಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಮರಣ ಶಾಸನ ಇದೆ ಇದು. ದಯಮಾಡಿ ದಯಮಾಡಿ ಇನ್ನು ಮುಂದಾದ್ರೂ ಕೂಡ ತಾವು ಅಲೆಮಾರಿಗಳಿಗೆ ವರದಾನವಾಗಿ ವರವು ನೀಡಬೇಕು. ಮಾನ್ಯ ದೇವರಾಜ ಅರಸು ಅವರು ಕೂಡ OBC ಅಲೆಮಾರಿಗಳಿಗೆ ಇದೇ ರೀತಿ ಅವ್ರನ್ನ ಗುರುತಿಸಿ ಅವ್ರು ಎಲ್ಲಿದ್ದಾರೆ ಅವ್ರನ್ನ ಹುಡ್ಕೊಂಡು ಹೋಗಿ ಅವರಿಗೆ ಆದಂತ ಒಂದು ನಿಗಮ ಮಾಡಿದ್ದಾರೆ. ಇವತ್ತಿನ ದಿವಸದಲ್ಲಿ ಅವ್ರು ದೇವರು ಅಂತ ಪೂಜೆ ಮಾಡ್ತಾರೆ, ನಾವು ಕೂಡ ದೇವರು ಅಂತ ನೆನೆಸ್ತೀವಿ. ಇವತ್ತಿನ ದಿವಸದಲ್ಲಿ ನಿಮ್ಗೆ ಇನ್ನೂ ಅವಕಾಶ ಇದೆ, ತಮ್ಮ ಕೈಯಲ್ಲಿ ಇನ್ನೂ ಪವರ್ ಇದೆ. ಇವತ್ತೇನಾದರೂ ತಾವು ಬದಲು ಮಾಡಿ ಈ ಒಂದು ಆಕ್ಟ್ ಚೇಂಜ್ ಮಾಡಿ ಇವ್ರಿಗೆ ಒಂದೇ ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟಿದ್ದೇ ಆದರೆ ಅವ್ರ ಸ್ಥಾನದಲ್ಲಿ ನಿಮ್ಮನ್ನಿಟ್ಟು ಕೂಡ ಇವರು ಪೂಜೆ ಮಾಡ್ತಾರೆ. ಅದಕ್ಕಾಗಿ ದಯಮಾಡಿ ಈ ಎಲ್ಲಾ ಅಲೆಮಾರಿಗಳ ಉಸಿರು ತಾವು ಹಾಕೋಬಾರ್ದು. ತಾವು ನೋಡ್ತಿರ್ಬೋದು, ಎಲ್ಲೆಲ್ಲಿ ಇವರು ಉಂಡು ಹಾಕಿರುವ ಪತ್ರಗಳು ಕೂಡ ತಿನ್ನುವಂತ ಜನಾಂಗ ಅದಾರ ಸರ್ ಇವ್ರ ಹತ್ರ. ಅದು ತಮಗೆ ಕಾಣಲ್ವಾ? ಉಂಡು ಹಾಕಿದಂತ ಎಂಜಲ ಈ ಇವರ ಮೀಸಲಾತಿಗಳನ್ನು ಇಲ್ಲಿವರೆಗೂ ತಗೊಂಡಿದ್ದಾರೆ. ಆ ಜನಗಳು ಒಂದು ಸಾರಿ ಊಹಿಸಲಿ ಕಣ್ಣು ಮುಚ್ಕೊಂಡು, ನಮ್ಮ ಒಂದು ಮಕ್ಕಳು ಈ ರೀತಿ ತಿಂದಿದ್ದಾರಾ? ನಮ್ಮ ಒಂದು ಮಕ್ಕಳು, ನಮ್ಮ ಒಂದು ಹೆಂಡ್ರು ಈ ರೀತಿ ಭಿಕ್ಷೆ ಬೇಡಿದ್ದಾರಾ? ನಾವುಗಳು ಈ ರೀತಿ ಎಲ್ಲೆಲ್ಲಿ ವೇಷ ಹಾಕೊಂಡು ಕುಣಿದಿದ್ದೀವಿ, ನಾವು ಒಂದು ರೀತಿ ಇವ್ರ ತರ ಎಲ್ಲೋ ಗುಡಾರು ಗುಡಿಸಲುಗಳಲ್ಲಿ ಜೀವನ ಮಾಡಿದ್ದೀವಿ ಅಂತೇಳಿ ಒಬ್ರಿಗೂ ಕನಿಕರ ಬರವಲ್ವನ್ರಿ ನಿಮ್ಗೆ? ನೀವು ಎಷ್ಟು ಏನು ಇದು ಪೂರಾ ರಾಕ್ಷಸರ ಒಂದು ವರ್ತನೆ ಆಯ್ತು ಇದು. ಕಣ್ಣಿಗೆ ಕಾಣುತ್ತೆ ರೋಡ್ ಬದಿಯಲ್ಲಿ ಗುಡಿಸಲು ಹಾಕೊಂಡಿರ್ತಾರೆ, ಕಣ್ಣಿಗೆ ಕಾಣುತ್ತೆ ರೋಡ್ನಲ್ಲಿ ಭಿಕ್ಷೆ ಬೇಡ್ತಿರ್ತಾರೆ. ಇಂಥ ಒಂದು ಅಲೆಮಾರಿಗಳ ಒಂದು ಮೀಸಲಾತಿಯನ್ನು ಕಸ್ಕೊಳ್ತೀರಿ ಅಂತಂದ್ರೆ ಇದು ನ್ಯಾಯಯುತವಾದ ನಿರ್ಣಯವಲ್ಲ. ಅದಕ್ಕೆ ದಯಮಾಡಿ ಈಗ ನೋಡಿ, ಸುಮಾರು ಒಂದು 15,000 ಜನ ಸೇರಿದ್ರು. ನಾಳೆ ಕ್ಯಾಬಿನೆಟಲ್ಲಿ ಮೀಟಿಂಗ್ ಇದೆ, ತಾವು ಮನಸ್ಸು ಮಾಡಿದರೆ ಆಗುತ್ತೆ. ಅದಕ್ಕಾಗಿ ದಯಮಾಡಿ ತಾವು ಒಳ್ಳೆ ಮುಖ್ಯಮಂತ್ರಿಗಳಿದ್ದೀರಿ ನೋಡಿ, ನಾವೆಲ್ಲರೂ ಕೇಳ್ತಾ ಇದ್ದೀವಿ, ತಮ್ಮ ಮೇಲೆ ಯಾವುದೇ ತರಹದ ಧೋರಣೆ ಇಲ್ಲ ಅವ್ರ ಮನಸ್ಸಿನಲ್ಲಿ. ಅವ್ರು ಹೇಳ್ತಾರೆ ಒಳ್ಳೆ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ನ್ಯಾಯಯುತವಾಗಿ ಇದ್ದಾರೆ, ಆದರೆ ಅವ್ರಿಗೆ ಯಾವುದೋ ಒಂದು ಶಕ್ತಿ ಕೈ ಕಟ್ಟಾಕಿದೆ, ಅದರಲ್ಲಿ ಅವರಿಗೆ ಅದಕ್ಕೆ ಒಳಗಾಗದಂಗೆ ಹೊರಗೆ ಬಂದು ನಮಗೆ ಕೊಡ್ತಾರೆ ಈ ಮೀಸಲಾತಿ ಅನ್ನೋ ಒಂದು ಆಶಾಭಾವನವನ್ನು ಇಟ್ಕೊಂಡಿದ್ದಾರೆ. ದಯಮಾಡಿ ದಯಮಾಡಿ ಈ ಒಂದು ಕೆಲಸ ಮಾಡ್ತೀರಿ ಅಂತೇಳಿ ನಮ್ಮ ಚಾನೆಲ್ ವತಿಯಿಂದ ಕೂಡ ತಮಗೆ ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತೇವೆ.